ಏನ್ ಮಂಜಕ್ಕ ಇದು? ಸುಬ್ಬಕ್ಕ ಇದ್ದಕ್ಕಿದ್ದಂಗೆ ಕೋಟಿ ಕುಳ ಆಗ್ತಾವಳೆ. ಸುಬ್ಬಕ್ಕೊಂದ್ ಅದೃಷ್ಟನೇ ಕುಲಾಯಿಸ್ಬಿಡ್ತು ಬಿಡು. ನಮ್ಮ ಒಟ್ಟಿಗಿರ್ತಿದ್ಲು, ಇನ್ಮೇಲೆ ಏನೇ ಇದ್ರು ಸಾವುಕಾರ ಒಟ್ಟಿಗಿರ್ತಾಳೆ. ನಮಸ್ಕಾರ ಸಾವುಕಾರಮ್ಮ, ಚೆನ್ನಾಗಿದ್ದೀರಾ? ನಮಸ್ಕಾರ. ಹಾ, ಚೆನ್ನಾಗಿದ್ದೀನಿ ಕಣೆ ಲಕ್ಷ್ಮಿ. ಇತ್ತೀಚೆಗೆ ನಮ್ ತೋಟಕ್ಕೆ ಕೆಲ್ಸಕ್ಕೆ ಬರಕಲ್ಲ ನೀವ್ ಯಾರುವೇ? ಓ, ನಿನಗೆ ಈ ವಂಜಂಗೆ ಸುಶೀಲಂಗೆಲ್ಲ ದುಡ್ಡು ಹೆಚ್ಚಾಯ್ತಲ್ಲ. ನಮ್ ತೋಟಕ್ಕೆ ಕೆಲ್ಸಕ್ಕೆ ಬರ್ರೆ ಬರ್ರೆ ಅಂತ ಹೇಳಿದ್ರೆ ನಮ್ ತೋಟಕ್ಕೆ ಕೆಲ್ಸಕ್ಕೆ ಬರೋದ್ ಬಿಟ್ಟು ಬೇರೆಯವ್ರ ತೋಟಕ್ಕೆ ಕೆಲ್ಸಕ್ಕೆ ಹೋಗ್ತೀರೇನ್ರೇ? ಅಯ್ಯೋ ಬೀಗ್ರೆ, ನೀವ್ ಇಲ್ಲೇ ಜಗಳ ಶುರು ಮಾಡ್ಕೊಬಿಟ್ರಲ್ಲ, ಹೋಗ್ಲಿ ಬಿಡಿ, ಅವರೆಲ್ಲ ನನ್ನ ಫ್ರೆಂಡ್ಸ್. ಇನ್ಮೇಲೆ ನಾನು ನೀವು ಬೀಗ್ರಾದ್ಮೇಲೆ ಅವರೆಲ್ಲ ಇನ್ ನಮ್ ಕಡೆಗೆ ಕೆಲ್ಸಕ್ಕೆ ಬರೋದು ನಮ್ ತೋಟಕ್ಕೆಯಾ? ಏನು ಅದು ನಮ್ ತೋಟ ಅಂದ್ರೆ ನಿಮ್ ತೋಟ ಅಲ್ವಾ? ನಾವು ನೀವು ಬೀಗ್ರಲ್ವಾ, ಇನ್ಮೇಲೆ ಒಂದೇ ಫ್ಯಾಮಿಲಿ ಇದ್ದಂಗೆ. ಹಂಗಾಗಿ ಇನ್ಮೇಲೆಲ್ಲ ಅವ್ರು ನಮ್ಮ ಫ್ರೆಂಡ್ಸ್ಗಳೆಲ್ಲ ನಿಮ್ ತೋಟಕ್ಕೆ ಇನ್ಮೇಲೆ ಕೆಲ್ಸಕ್ಕೆ ಬಂದೇ ಬರ್ತಾರೆ ಕಾಯಮ್ಮು ಬಿಡಿ. ನೇತ್ರ, ಲಕ್ಷ್ಮಿ, ವಂಜ, ಸುಶೀಲ ಇವ್ರದೆಲ್ಲ ಇನ್ನ ನಿಮ್ ತೋಟಕ್ಕೆ ಕಾಯಂ ಕೆಲ್ಸ. <laughs> ಅವರೆಲ್ಲ ನನ್ನ ಫ್ರೆಂಡ್ಸ್ ಅಲ್ವಾ, ಇನ್ ನಿಮ್ ತೋಟಕ್ಕೆ ಬರ್ದಲೆ ಇನ್ನೆಲ್ಲಿ ಹೋಗ್ತಾರೆ? ಬೇರೆಯವ್ರು ಯಾರ ತೋಟಕ್ಕೂ ಇನ್ಮೇಲೆ ಅವ್ರುಗಳು ಹೋಗಲ್ಲ ಬಿಡಿ. ನೋಡ್ತೀನಿ ಯಾರ್ ಕಾಯಮಾಗ್ ಬರ್ತೀರಾ ಅಂತ. ಬನ್ನಿ ಎಲ್ಲರೂ ಇವಾಗ ನಮ್ಮ ಮಲ್ಲಿಗುವೆ ತಮಣಿಗುವೆ ಶಾಸ್ತ್ರ ಶುರು ಮಾಡ್ಕೊಳ್ಳಿ. ಎಲ್ಲರೂ ಬನ್ನಿ, ಅರಿಶಿನ ಹಚ್ಚಿ. ಏ ಪಿಂಕಿ, ನಿನ್ ಬಾಯಿಗಲೆಯ ನಿಂಗೆ ಬಂದಿತ್ತೆ ಒತ್ತು ಈ ಬಟ್ಟೆ ಹಾಕ ಬಂದಿಯಲ್ಲ, ಹೋಗಿ ಒಂದ್ ಅಚ್ಚುಕಟ್ಟಾಗಿ ಸೀರೆ ಉಟ್ಕ ಬಾರೆ. ಇನ್ಮೇಲೆ ನೀವು ನನಗೆಲ್ಲ ಬೈಬೇಡಿ, ಏನೇ ಇದ್ರು ನೀವು ಬೇಕಾದ್ರೆ ಮಲ್ಲಿಗ್ ಬೈಕೊಳ್ಳಿ. ಅವಳು ತಾನೇ ಇನ್ಮೇಲೆ ನಿಮ್ ಸೊಸೆ, ನಿಮ್ದೇನೇ ಕೆಲಸ ಇದ್ರು ಅವಳಿಗೆ ಹೇಳಿ, ನೀವೇನೇ ಬೈಯದಿದ್ರು ಅವಳಿಗೆ ಬೈರಿ. ಅಯ್ಯೋ ದೇವ್ರೇ, ನಾನು ಮಲ್ಲಿಗ್ ಬೈಯದ? ಓ ಶಿವನೇ ಶಿವನೇ ಶಿವನೇ, ಪಾಪ ಮಲ್ಲಿ ಒಳ್ಳೆ ಹುಡುಗಿ, ಅವಳಿಗೆ ಯಾಕೆ ಬೈಲಿ? ನಿನಗ್ ಬೈತೀನಿ ನಾಲಿಗ್ ಬಿಡ. ಹೋಗಲ್ಲಿ ಸೀರೆ ಉಟ್ಕ ಬಾ ಅಚ್ಚುಕಟ್ಟಾಗಿ, ನಿನ್ ಬಾಯಿಗಲೆಯ. ಇಲ್ಲಿ ಅರಿಶಿನ ಶಾಸ್ತ್ರ ನಡೀತೈತೆ, ಹಲ್ದಿ ಫಂಕ್ಷನ್. ಇದೇನೋ ಮಿಡ್ಡಿ ಸ್ಕೊಡ್ಡಿ ಎಂತದ ಸ್ಕೋರ್ಟ್ ಹಾಕ ಬಂದ್ಬಿಟ್ಟಾಳೆ. ಹೋಗಲ್ ಬಿಚ್ ಬಿಸಾಕಿ ಸೀರೆ ಉಟ್ಕ ಬಾ ಅಚ್ಚುಕಟ್ಟಾಗಿ, ಇಲ್ಲಾಂದ್ರೆ ಒಂದ್ ಚೂಡಿದಾರ ಆದ್ರೂ ತೊಟ್ಕ ಬಾ. ಅಯ್ಯೋ, ನಿನ್ ಗಂಡ ತಾನೇ ಅವನು ತಮಣಿ, ಏನೋ ಇವಾಗ ಇನ್ಮೇಲೆ ಮಲ್ಲಿ ಗಂಡ ಆಗ್ತಿದಾನಪ್ಪ, ಹಂಗಂತ ನೀನು ಈ ತರ ಯಾವ್ಯಾವ್ದೋ ಬಟ್ಟೆಲ್ ಬಂದ್ಬಿಡದಾ? ಡೈವರ್ಸ್ ಇನ್ನು ಆಗಿಲ್ಲ ಕಣೆ ಮರೈತಿ, ಡೈವರ್ಸ್ ಆಗೋವರ್ಗುನಾದ್ರೂ ಅಚ್ಚುಕಟ್ಟಾಗಿ ಸೀರೆ ಗೀರೆ ಉಟ್ಕೊಂಡು ನಮ್ಮ ಮನೆ ಸೊಸೆ ತರ ಇರು, ಆಮೇಲೆ ಏನಾದ್ರೂ ಹಾಳು ಬಡ್ಕೊಂಡು ಹೋಗಿವಂತೆ. ಸಾಕು ಸಾಕು, ನೀವಿಬ್ರು ನಿಲ್ಸಿ, ಇಲ್ಲೇ ಜಗಳ ಶುರು ಮಾಡ್ಕೊಂಡ್ಬಿಟ್ರಲ್ಲ. ಇವತ್ತು ನಮ್ಮ ಮಲ್ಲಿದು ಮತ್ತೆ ತಮಣಿದು ಹಲ್ದಿ ಫಂಕ್ಷನ್. ಇವತ್ತು ಯಾರು ಜಗಳ ಆಡ್ಬೇಡಿ, ಸುಮ್ನೆ ಎಲ್ಲರೂ ಖುಷಿ ಖುಷಿಯಿಂದ ಹಲ್ದಿ ಹಚ್ಚಿ ಶಾಸ್ತ್ರ ಆಚರಿಸೋಣ. ಎಲ್ಲರೂ ಹಾಡು ಹೇಳಿ ಬಾಯ್ ತುಂಬಾ ನಮ್ಮ ಮಲ್ಲಿಗೋಸ್ಕರ ಎಲ್ಲರೂ ಆಶೀರ್ವಾದ ಮಾಡ್ಬೇಕು ಇವತ್ತು. ನಮ್ಮಲ್ಲಿ ಅವ್ರ ಅಮ್ಮನ ಮನೇಲಿ ಹೇಗ್ ಹುಟ್ಟಿ ಚೆನ್ನಾಗಿ ಬೆಳೆದಿದ್ದಾಳೋ ಅದೇ ತರ ಕೊನೆವರೆಗೂ ಅಮ್ಮನ ಮನೇಲೇ ಇರ್ಬೇಕು. ಹಾಗಾದ್ರೆ ತಮಣಿ ಮನೆ ಅಳಿಯನ ಏನ್ ಕತೆ? ಅಯ್ಯೋ, ನಿನ್ನ ಮನೆ ಅಳಿಯನೋ ಮುಸ್ರೆ ತೊಳೆಯನೋ ಏನಾದ್ರೂ ಮಾಡ್ಕೊಳ್ಳಿ. ಒಟ್ನಲ್ಲಿ ಸಾವುಕಾರ ಮನೆಗೆ ಹೋಗಿ ಸೇರ್ಕೊಂಡ್ರೆ ಸಾಕು, ಅಳಿಯ ತಾನೆ. ಎಲ್ಲಿದ್ರೇನು, ನಮ್ಮ ಮನೇಲಿದ್ರೇನು ಅಲ್ಲಿದ್ರೇನು, ಒಟ್ನಲ್ಲಿ ಅವ್ರ ಮನೆ ಅಳಿಯ. ಅಂಜ ಮನೆ ಅಳಿಯ ಆಗೋದು ಅದ್ರ ಬಗ್ಗೆ ಎಲ್ಲ ಆಮೇಲೆ ಮಾತಾಡ್ಕೊಳ್ಳೋಣ. ಬನ್ನಿ ಎಲ್ಲರೂ ಸೇರ್ಕೊಂಡು ಆರತಿ ಬೆಳಗ್ಬಿಟ್ಟು ನಮ್ಮ ಮುದ್ದು ಸೊಸೆ ಮಲ್ಲಿಗೆ ಒಂದ್ ಹಾಡು ಹೇಳಿ. ಅವಳು ನಮ್ಮ ಮನೆಗೆ ಲಕ್ಷ್ಮಿ ಕಣ್ರಿ, ಲಕ್ಷ್ಮಿ ಸೌಭಾಗ್ಯವತಿ ಲಕ್ಷ್ಮಿ ಬಂದಂಗ್ ಬರ್ತಿದ್ದಾಳೆ ನಮ್ಮ ಮನೆಗೆ. ಹಂಗಾಗಿ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಎಲ್ಲರೂ ಹಾಡು ಹೇಳಿ ಆಯ್ತಾ? ಸುಬ್ಬಕ್ಕ, ನಿಮ್ ಮನೆಗೆ ಸೊಸೆ ಬರ್ತಿದ್ದಾಳೆ, ಅಲ್ಲ ಅಲ್ಲ, ನಿಮ್ಮ ಸೊಸೆ ಮನೆಗೆ ನಿಮ್ಮ ಅಳಿಯ ಮನೆ ಅಳಿಯ ಹೋಗ್ತಿದ್ದಾನೆ. ಸೊಸೆ ಏನೋ ಭಾಗ್ಯಲಕ್ಷ್ಮಿ ಅಂತ ಹೇಳ್ತೀರಾ, ಅವಳಿಗೆ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಹಾಡು ಹೇಳ್ತೀವಿ. ಆದ್ರೆ ತಮಣಿ ಮನೆ ಅಳಿಯ ಹೋಗ್ತಿದ್ದಾನಲ್ಲ, ಅದಕ್ಕೆ ಅವನಿಗೋಸ್ಕರ ಮನೆ ಅಳಿಯ ಮುಸ್ರೆ ತೊಳಿಯ ಕಸ ಹೊಡಿಯ ಮನೆ ಅಳಿಯ ಹಿಂಗೇನಾದ್ರೂ ಹಾಡು ಹೇಳೋದ ಸುಬ್ಬಕ್ಕ? ಆರತಿ ಹಾಡು ಸಖತ್ತಾಗಿರುತ್ತೆ. ಮನೆ ಅಳಿಯ ಮುಸ್ರೆ ತೊಳಿಯ ಅಂತ ಸಖತ್ತಾಗಿರುತ್ತೆ ಆರತಿ ಹಾಡು ಸುಬ್ಬಕ್ಕ.
ಲೇ ಸುಶೀಲಾ, ಬಾಯಿ ಮುಚ್ಕೊಳ್ಳಿ ಸಾಕು, ನಿನ್ ನಾಲ್ಗೆ ಎಳ್ದು ಕತ್ತರಿಸ್ಬಿಡ್ತೀನಿ ಹಿಂಗೆಲ್ಲ ಮಾತಾಡಿದ್ರೆ. ನನ್ ಮಗನ ಆಡ್ಕೋಬೇಡಿ ಯಾರುವೆ, ಅವನು ಕೋಟಿ ಕುಳ ಆಗಕ್ ಹೋಗ್ತೀಯನೆ. ಏ ಸುಶೀಲಾ, ನಿನ್ ಕೆಲ್ಸ ಎಷ್ಟಿದೆ ಅಷ್ಟ್ ನೋಡು. ಸುಬ್ಬಕ್ಕ ಹೇಳಿಲ್ವಾ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡ್ಬೇಕು ಅಂತ? ಅದಷ್ಟೇ ಹಾಡದ್ ಕಲ್ತ್ಕ, ಬೇರೆ ಎಲ್ಲ ಮಾತಾಡಿದ್ರೆ ಸರಿ ಇರಲ್ಲ ನೋಡು. ನನ್ ತಾಟ ಕೆಲ್ಸಕ್ಕೆ ಬಂದಾಗ ಈ ಗಂಡಸ್ರಿಗೆ ಮಣ್ಣು ಹೊರ ಕೆಲಸ ಕೊಡ್ತೀವಲ್ಲ, ಆ ಕೆಲಸ ನಿನಗೆ ಕೊಟ್ಬಿಡ್ತೀನಿ ಅಷ್ಟೇ. ಆಮೇಲೆ ಸಂಬಳನು ಕಟ್ ಮಾಡ್ಬಿಡ್ತೀನಿ 10 ನಿಮಿಷ ಲೇಟ್ ಆಗಿ ಬಂದ್ರೆ. ಓ, ಜಾಸ್ತಿ ಮಾತಾಡೋದ್ ಕಲ್ತ್ ಬಿಟ್ಟಿದ್ದಾಳೆ. ಹಾ, ಎಲ್ಲರೂ ಆರತಿ ಬೆಳಗಿ ಬೇಗ ನನ್ ಮಗಳಿಗೆ. ಬರ್ರಿ, ಎಲ್ಲರೂ ಆರತಿ ಬೆಳಗನ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕೆ ಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅಕ್ಕ, ನೀವು ಒಂದ್ಸಲ ಹಾಡು ಹೇಳಿ ಅತ್ಲಾಗಿ. ಯೋ ಹೇಳ್ತೀನಿ ಕಣೆ, ನನ್ ಸೊಸೆಗೆ ಹೇಳ್ದಲೇ ಇರ್ತೀನಾ? ನೀವೆಲ್ಲ ಆರತಿ ಬೆಳಗಿ, ನಾನು ಮುಂದುವರಿಸ್ತೀನಿ ಹಾಡನ್ನ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನನ್ ಸೊಸೆ ಭಾಗ್ಯದ ಲಕ್ಷ್ಮಿನೇ ಬಿಡು, ಭಾಗ್ಯದ ಲಕ್ಷ್ಮಿನೇ ನನ್ ಬಾಗ್ಲಿಗೆ ಬಂದ್ಲು. ಎಲ್ಲರೂ ಆರತಿ ಬೆಳಗಿ ಮಕ ಮೈ ತುಂಬ ಎಲ್ಲ ಅರಿಶಿನ ಹಚ್ಚಿ ಹುಡ್ಗ ಹುಡುಗಿಗೆ ಚೆನ್ನಾಗಿ ಪಳಪಳ ಅಂತ ಹೊಳಿಬೇಕು ಇಬ್ರು ಮದ್ವೆ ಅಷ್ಟ್ರೊಳಗೆ. ಸರಿ ಮರ್ರೆ, ಇವಾಗ ಹಲ್ದಿ ಫಂಕ್ಷನ್ ಮಾಡ್ತಿದೀವಿ, ನಾಳೆ ಮೆಹಂದಿ, ನಾಡಿದ್ದು ಎಂಗೇಜ್ಮೆಂಟು, ಎಲ್ಲ ಫಂಕ್ಷನ್ ನೋಡೋಕ್ಕೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಆಯ್ತಾ? ನಾಳೆ ಬರ್ತೀವಿ ಮರ್ರೆ, ಹಂಗಾರೆ ನಾಳೆ ಸಿಗೋಣ, ವೆಯ್ಟ್ ಮಾಡ್ತಾ ಇರಿ, ಎಲ್ಲೂ ಹೋಗ್ಬೇಡಿ.